ಕಲಬುರಗಿ ಜಿಲ್ಲೆಯ ಈ ಮಾಡ್ಬೋಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜುಲೈ 4, 2025ರಂದು ರಾತ್ರಿ ಸಮಯದಲ್ಲಿ ಹಳೆ ಹೆಬ್ಬಾಲ ಗ್ರಾಮದಲ್ಲಿ ಒಬ್ಬರು ಬಸವರಾಜ್ ತಂದೆ ಜಗನ್ನಾಥ್ ಅಂಕಲ್ಗೆ ಅಂತ ಇವರು ಪಲ್ಸರ್ ಬೈಕು ಕಳ್ಳತನ ಆಗಿದೆ ಅಂತ ಅವರು ದೂರನ್ನು ಮಾಡ್ಬೋಳ್ ಪೊಲೀಸ್ ಠಾಣೆಯಲ್ಲಿ ನೀಡಿರ್ತಾರೆ. ಆ ಪ್ರಕರಣವನ್ನು ನಾವು ಮಾಡ್ಬೋಳ್ ಪೊಲೀಸ್ ಠಾಣೆಯಲ್ಲಿ 105/2025 ಕಳ್ಳತನ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತೇವೆ. ತದನಂತರ ಬೇರೆ ಬೇರೆ ಕಡೆನೂ ಈ ಥರ ಕಳ್ಳತನ ನಮ್ಮ ಲಿಮಿಟ್ಸಲ್ಲಿ ಆಗಿರುತ್ತದೆ. ಬಟ್ ಇದರಲ್ಲಿ ತಾವು ಒಂದು ವಿಶೇಷತೆ ಏನಿದೆ ಅಂದರೆ, ಜನರಲ್ ಆಗಿ ನಮಗೆ ಬೈಕ್ ಕಳ್ಳತನ ಆಗ್ತಿದ್ರೆ ಲೋ ಎಂಡ್ ವೆಹಿಕಲ್ಸು, ಎಸ್ಪೆಷಲಿ ಜಾಸ್ತಿ ಕಳ್ತನ ಆಗೋ ಸ್ಪ್ಲೆಂಡರು ಮತ್ತು ಸಣ್ಣ ವೆಹಿಕಲ್ಸ್ ಆಗುತ್ತೆ. ಬಟ್ ಇದರಲ್ಲಿ ನಮಗೆ ವಿಶೇಷತೆ ಏನು ಕಂಡು ಬಂದಿದೆ ಅಂದರೆ, ಸ್ವಲ್ಪ ಹೈ ಎಂಡ್ ವೆಹಿಕಲ್ಸ್ ಎಲ್ಲ ಕಳ್ತನ ಆಗಿರೋದು ಕಂಡು ಬರ್ತಾ ಇತ್ತು. ಒಂದು ಪಲ್ಸರು, KTM bikes, ಇಂಥವು ವೆಹಿಕಲ್ಸ್ ಎಲ್ಲ ಕಳ್ಳತನ ಆಗ್ತಾ ಇರೋದು ಕಂಡು ಬಂದಿರುತ್ತದೆ. ಈ ಥರ ಪದೇ ಪದೇ ಆಗ್ತಾ ಇರೋದು ಕಂಡು ನಮ್ಮ ಈ ಶಾಬಾದ್ ಸಬ್ ಡಿವಿಷನಲ್ಲಿ DYSP ಅವರ ನೇತೃತ್ವದಲ್ಲಿ CPI ಮತ್ತು PSI Gautam ಮತ್ತು PSI Thimmaiah ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಹನುಮಂತು, ವೀರಾ ಶೆಟ್ಟಿ, ಪ್ರಶಾಂತ್ ಮಾಲ್ಗೊಂಡ, ರಮೇಶ್, ಅಶೋಕ್, ಶಾಂತಮಲ್ಲಪ್ಪ, ಚಂದ್ರಶೇಖರ್, ಸಂಗಣ್ಣ, ಅಂಬರೀಷ್ ಮತ್ತು ಬಲರಾಮ್ ಎಲ್ಲ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಕಾಳಗಿ ಮತ್ತು ಮಾಡ್ಬೋಳ್ ಪೊಲೀಸ್ ಠಾಣೆ ಸಿಬ್ಬಂದಿ ಜೊತೆ ಒಂದು ತಂಡವನ್ನು ರಚನೆ ಮಾಡಿರ್ತಾರೆ. ಇದರಲ್ಲಿ ಈ ತರಹ ಮಾಡೋರು ಯಾರ್ಯಾರಿದ್ದಾರೋ ಮತ್ತು ಈ ಭಾಗದಲ್ಲಿ ಬಂದು ಯಾರು ಮಾಡಿರ್ತಾರೆ ಅನ್ನೋದು ಬೋತ್ ವೈಜ್ಞಾನಿಕ ಮತ್ತು ಟ್ರೆಡಿಷನಲ್ ಮೆಥಡ್ಸ್, ಅಂದರೆ ಹಳೆಯ ಆರೋಪಿಗಳು ಯಾರ್ಯಾರಿದ್ದಾರೆ ಚೆಕ್ ಮಾಡೋದು, ಇದರಲ್ಲಿ ಮಾಡಿದಾಗ ಅವರು ತಂಡಕ್ಕೆ ಒಂದು ಯಶಸ್ವಿ ಸಿಕ್ಕಿದೆ. ಯಾವಾಗಂದ್ರೆ ನಾಗೇಶ್ ತಂದೆ ರಾಜಪ್ಪ ಅಂತ, ಪಸ್ತಾಪುರ ಗ್ರಾಮ, ಇವರು ತಾಲೂಕಾ ಚಿಂಚೋಳಿ ಇವರು ಮತ್ತು ಅವರ ಅಸೋಸಿಯೇಟ್ ಆಗಿರುವಂಥ ಗೌಡಪ್ಪ ತಂದೆ ಶರಣಪ್ಪ ಅಂತ, ಇವರು ಜೀವರ್ಗಿ ತಾಲೂಕಾ ರಾಂಪುರ್ ಗ್ರಾಮದವರು. ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರುವುದು ಕಂಡು ಬಂದಿರುತ್ತದೆ. ಮೇಜರ್ ಇವರು ಮೇಜರ್ ಮಾಡಿ ಮೇಯ್ನ್ ಅಫೆಂಡರ್ ಯಾರು ಅಂದರೆ ನಾಗೇಶ್ ತಂದೆ ರಾಜಪ್ಪ ಅನ್ನೋರ್ದು ಮೇಯ್ನ್ ಅಫೆಂಡರ್. ಅವರ ಜೊತೆ ಅಸೋಸಿಯೇಟ್ ಅನ್ನೋರು ಗೌಡಪ್ಪ ಅನ್ನೋರ್ದು ನಾವು ಸೆಕ್ಯೂರ್ ಮಾಡ್ಕೊಂಡು ಅರೆಸ್ಟ್ ಮಾಡಿದ್ದೀವಿ. ಇವರ ಕಡೆಯಿಂದ ಟೋಟಲ್ ನಾವು 12, ಟೋಟಲ್ 14 ಬೈಕ್ಗಳನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ.
ಇವರು ಮೇಜರ್ ಅಫೆನ್ಸು ಯಾವ ತರಹ ಮಾಡ್ತಾರೆ ಅಂದರೆ, ಇವರು ಜಾತ್ರೆ ಸಮಯದಲ್ಲಿ ಮೇಜರ್ ಎಲ್ಲಿ ಗ್ಯಾದರಿಂಗ್ ಜಾಸ್ತಿ ಇರುತ್ತೋ ಆ ಪಾರ್ಕಿಂಗಲ್ಲಿ ಯಾವ ವೆಹಿಕಲ್ ಪಾರ್ಕ್ ಮಾಡಿರುತ್ತೋ ಅದನ್ನು ಟಾರ್ಗೆಟ್ ಮಾಡ್ತಾರೆ. ಮತ್ತು ಪಾರ್ಕಿಂಗಲ್ಲಿ ಮೇಜರ್ ಸ್ವಲ್ಪ ಹೈ ವ್ಯಾಲ್ಯೂ ಇರುವಂಥ ಅಥವಾ ಹೈ ಎಂಡ್ ಇರುವಂಥ ವೆಹಿಕಲ್ಸನ್ನು ಇವರು ಟಾರ್ಗೆಟ್ ಮಾಡ್ತಾರೆ. ಅದನ್ನು ಲಾಕ್ ಬ್ರೇಕ್ ಮಾಡಿಕೊಂಡು ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ. ಇವರು ಹಿನ್ನೆಲೆಯಲ್ಲಿ ನೋಡಿದರೆ ಮೇಜರ್ ಇವರು ಮೇನ್ A1 ಆರೋಪಿ ಯಾರಿದ್ದಾರೆ ನಾಗೇಶ್ ಅನ್ನೋರ ಮೇಲೆ ಈಗಾಗಲೇ ಚಿಟ್ಗುಪ್ಪ, ಬಸವ ಕಲ್ಯಾಣಲ್ಲಿ ಹಳೆ ಕೇಸಸ್ ಇದೆ ಮತ್ತು ಅವ್ರ ಮೇಲೆ MOBನೂ ಓಪನ್ ಮಾಡಲಾಗಿದೆ. ಇವರು ಈ ಥರ ಹೈ ಎಂಡ್ ವೆಹಿಕಲ್ಸ್ ಕಳ್ತನ ಮಾಡೋದು ಈ ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟು ಕಡಿಮೆ ರೇಟಿಗೆ ಅಂದಾಜು 10,000 15,000, ಅಂದಾಜು 10,000 15,000 ಅಲ್ಲಿ ಬೇರೆ ಬೇರೆ ಅವ್ರಿಗೆ ಮಾರಾಟ ಮಾಡೋದು ಇವರ ಪ್ರವೃತ್ತಿ, ಅಂದರೆ ಇವರದು ಮಾಡೋರಿದ್ದಾರೆ.
ಅಷ್ಟೇ ಅಷ್ಟೇ ಸರ್.
ಈಗ ಒಟ್ಟು ನಾವು ಇವರ ಕಡೆಯಿಂದ 14 ವೆಹಿಕಲ್ಸ್ ರಿಕವರಿ ಮಾಡ್ಕೊಂಡಿದ್ದು. ಇನ್ನೂ ಇಬ್ಬರು ಅರೆಸ್ಟ್ ಆಗಿದೆ, ಇನ್ನೂ ಇಬ್ಬರು ಅಸೋಸಿಯೇಟ್ಸ್ ಅರೆಸ್ಟ್ ಮಾಡೋದು ಬಾಕಿ ಇದೆ.
ಇನ್ನು ಇಲ್ಲ ಸರ್, ಕಿರಣ ಮತ್ತು ಸಚಿನ್ ಸರ್.
ಬಟ್ ಇವಾಗ ನಾವು A2 ಯಾರಿದ್ದಾರೆ ಗೌಡಪ್ಪ, ಇವರ ಮೇಲೆ ಹಳೆ ಕೇಸಸ್ ಯಾವುದೂ ಇಲ್ಲ. ಬರೀ ಇವರಿಗೆ ಬೇರೆ ಕಡೆ ಪರಿಚಯ ಆಗಿ ಅವರನ್ನು ಕರ್ಕೊಂಡು ಹೋಗಿರ್ತಾರೆ. ಬಟ್ ಇದರಲ್ಲಿ ಮೇಯ್ನ್ ಸೂತ್ರಧಾರಿ, ಮೇಯ್ನ್ ಪರ್ಸನ್ ಯಾರಿದ್ದಾರೆ ಅಂದರೆ ಅವ್ರು ನಾಗೇಶ್ ತಂದೆ ರಾಜಪ್ಪ ಅನ್ನೋರು ಇದ್ದಾರೆ.
ಮೇನ್ ಅಸೋಸಿಯೇಟ್ಸ್ ಎಲ್ಲಿನವ್ರು ಸರ್? ಇನ್ನೂ ಇಬ್ಬರು ಎಲ್ಲಿನವ್ರು ಸರ್?
ಇನ್ನೂ ಇಬ್ಬರಿದ್ದಾರೆ.
ಯಾವ ವ್ಯಾಪ್ತಿಯವರು?
ಲೋಕ ಈ ಮಹಗಾಂವ್, ಕಾಮಲಾಪುರ್.
ಮಹಾಗಾಂವ್ ಮತ್ತು ಕಮಲಾಪುರ. ಮಹಾಗಾಂವ್ ಕ್ರಾಸ್ ಒಬ್ಬರು, ಕಮಲಾಪುರ ಒಬ್ಬರು.
ಇನ್ನು ಅವ್ರಿಗೆ ನಾವು ವಶಪಡಿಸ್ಕೊಳ್ಳೋದು ಬಾಕಿ ಇದೆ. ಬಟ್ ಮೇಯ್ನ್ ಅಫೆಂಡರ್ ಯಾರಿದ್ದಾರೆ ಅವರು ನಾಗೇಶ್ ಇದ್ದಾರೆ.
ಈ 14 ಬೈಕ್ಗಳು ಎಲ್ಲೆಲ್ಲಿದ್ರು ಸರ್? ಯಾವ ಭಾಗದಲ್ಲಿ ಜಾಸ್ತಿ, ಅಂದರೆ ಯಾವ ಜಾತ್ರೆಯಲ್ಲಿ ಕಳ್ಳತನ ಮಾಡಿದ್ರು ಅದರ ಸ್ಪೆಸಿಫಿಕ್?
ಮೇಜರ್ ರೇವಗಿ.
ರೇವಗ್ಗಿಯಲ್ಲಿ ಎರಡು ಐತೆ ಸರ್.
ಜೇವರ್ಗಿ, ರೇವಗಿ ಎರಡು.
ರೇವಗ್ಗಿ ಜಾತ್ರೆ ಸರ್.
ಹಾಂ,
ಹೆಬ್ಬಾಳದಲ್ಲಿ, ಕಮಲಾಪುರದಲ್ಲಿ ಎರಡು, ಕೂಡ್ಲಿ ಕ್ರಾಸ್ ಎರಡು, ಈ ಥರ ಸರ್.
ಮೇಜರ್ ಅದೇ ಸೈಡ್.
ಹ್ಞೂ, ಅದೇ ಸರ್.
ಆ ಭಾಗ ಸೈಡ್, ಆ ಭಾಗ ಇದರಲ್ಲಿ
ಸರ್, ಇವರು ಪಲ್ಸರ್ ಮತ್ತು ಡ್ಯೂಕ್ KTM ಎಲ್ಲ ಕಳ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ನಾ ಬೈಕ್ ಮೇಲೆ ಏನ್ರಿ ಅಬ್ಸೆಷನ್ ಐತೇನು ಸರ್?
ಅಂದರೆ ಕಾಸ್ಟ್ ಜಾಸ್ತಿ ಸಿಗುತ್ತೆ ಅಂತ. ಬೇರೆ ಏನಾದರೂ ಇದೆಯಾ?
ಹೌದು ಸರ್. ಇಲ್ಲ ಸರ್, ಒಂದು ಹೊಸದು ಮಾರಿದ್ರೆ ಸ್ವಲ್ಪ ಜಾಸ್ತಿ ರೇಟ್ ಅದೇ ಸ್ಪೆಷಲಿಸ್ಟ್ ಇದ್ದಾನೆ ಸರ್ ಅವನು, ಅದೇ ಕಳ್ತನ.
ಜಾಸ್ತಿ ದುಡ್ಡು ಬರುತ್ತೆ ಅಂತ.
ಈ ಎಷ್ಟು
ಅದರಲ್ಲಿ 8 ಪಲ್ಸರ್ ಬೈಕ್ಸ್, ಎಷ್ಟು ಬೈಕ್ಸ್ ಇದೆ?
ಹಾಂ, 7.
ಪಲ್ಸರ್ 8 ಬೈಕ್ ಇದಾವೆ ಸರ್.
8 ಪಲ್ಸರ್ ಬೈಕ್ಸ್ ಇದೆ, ಒಂದು KTM ಇದೆ.
ಉಳಿದೆಲ್ಲ ಸ್ಪ್ಲೆಂಡರ್.
Other Splendor vehicle.
ಈ ಬಸವ ಕಲ್ಯಾಣ ಚಿಟಗುಪ್ಪದಲ್ಲಿ ಯಾವಾಗ ಪ್ರಕರಣ ದಾಖಲಾಗಿದ್ದು, ಎಷ್ಟು ಅದೇ ಬಸವ ಕಲ್ಯಾಣ ಮತ್ತು ಚಿಟಗುಪ್ಪದಲ್ಲಿ?
ಬೈಕ್ ಬೈಕ್
ಹಳೆ ಕೇಸಸ್ ಯಾವ ವರ್ಷದ ಬೈಕ್ ಕೇಸಸ್ಸೇ ಇದೆ.
ಅಲ್ಲ, ಎಷ್ಟು ಬೈಕಿನ ಪ್ರಕರಣ ಏನಾದರೂ ದಾಖಲಾಗ್ಯದ?
ಅಲ್ಲಿ ಚಿಟಗುಪ್ಪದಲ್ಲಿ 8 ಬೈಕ್, ಬಸವ ಕಲ್ಯಾಣದಲ್ಲಿ 4.
8 ಬೈಕ್. ಅಲ್ಲಿ ಅರೆಸ್ಟ್ ಆಗಿದ್ರ ಸರ್ ಇವರು?
ಮಹಾರಾಷ್ಟ್ರ.
ಅಲ್ಲೂ ಅರೆಸ್ಟ್ ಆಗಿದ್ರು.
ಅರೆಸ್ಟ್ ಆಗಿದ್ರೆ ಅವ್ರ ಮೇಲೆ MOB card open ಮಾಡಲಾಗಿದೆ.
ಯಾವ ವರ್ಷ ಆಗಿತ್ತು ಸರ್ ಇದರಲ್ಲಿ?
ಹೋದ ವರ್ಷ.
ಕಳೆದ ವರ್ಷ.
ಹೋದ ವರ್ಷ.
ಸೊ ಇವು ನಮಗೆ ಈ ಪ್ರಕರಣ, ಈ ಬೈಕ್ ಕಳ್ತನ ಪ್ರಕರಣಗಳಲ್ಲಿ ಆರೋಪಿತರನ್ನು ಪತ್ತೆ ಹಚ್ಚಿ ಮತ್ತು ಬೈಕನ್ನು ರಿಕವರಿ ಮಾಡಲಿಕ್ಕೆ ನಾನು DYSP Shaba Shankaragouda Patil ಮತ್ತು CPI Kalagi Jagadevappa Pala ಮತ್ತು ಅವರ PSIಗಳಾಗಿರುವಂತಹ ಗೌತಮ್ ಮತ್ತು ಶ್ರೀ ತಿಮ್ಮಯ್ಯ, ಶ್ರೀ ಸಿದ್ಲಿಂಗ್ PSI Madbol crime, ಇವರೆಲ್ಲರನ್ನ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.